ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ Basavaraj Bommai ಅವರು. ನೈತಿಕ ಪೊಲೀಸ್ಗಿರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ Basavaraj Bommai ಅವರು ವಾಗ್ದಾಳಿಯನ್ನು ನಡೆಸಿರುವಂಥದ್ದು. ಯಾವುದೇ ಒಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಅಂದರೆ ಕೂಡಲೇ FIR ದಾಖಲಾಗಬೇಕು, ಆದರೆ ಇವರು ಕೇಸ್ ಕೂಡ ದಾಖಲು ಮಾಡಿಲ್ಲ ಅಂತ ಹೇಳಿ ಆರೋಪ ಮಾಡಿದ್ದಾರೆ. ಸುದ್ದಿಗೋಷ್ಠಿಯನ್ನು ನಡೆಸಿ Basavaraj Bommai ಅವರು ವಾಗ್ದಾಳಿಯನ್ನು ನಡೆಸಿರುವಂಥದ್ದು ಗ್ಯಾರಂಟಿ ಸರ್ಕಾರದ ವಿರುದ್ಧ. ಬೆಂಗಳೂರಿನ ರಾಜ್ಯ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ದಾರೆ Basavaraj Bommai ಅವರು. ಈ ಸಂದರ್ಭದಲ್ಲಿ ನೈತಿಕ ಪೊಲೀಸ್ ಗಿರಿ ವಿರುದ್ಧ ವಾಗ್ದಾಳಿಯನ್ನು ನಡೆಸಿರುವಂಥದ್ದು. ಅಲ್ಪಸಂಖ್ಯಾತ ಮಹಿಳೆಯರಿಗೆ ಅನ್ಯಾಯ ಆಗಿದೆ, ಆ ಮಹಿಳೆಯನ್ನ ರಕ್ಷಣೆ ಮಾಡುವ ಮನಸ್ಥಿತಿ ನಿಮ್ಮಲ್ಲಿ ಇಲ್ಲ, ಯಾರು ಪ್ರಭಾವಿಗಳು ಇದ್ದಾರೋ ಅವರು ಮಾತನ್ನ ಮಾತ್ರ ಕೇಳ್ತಾ ಇದ್ದಾರೆ, ಈ ರೀತಿಯಾಗಿ ವಾಗ್ದಾಳಿಯನ್ನು ನಡೆಸಿರುವಂಥದ್ದು.
ಮತ್ತು ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟು ಮೊದಲನೇ ದಿವಸ ಏನು ಹೇಳಿದ್ರು, ಅದೆಲ್ಲ ನಾವು ಸ್ಟ್ಯಾಂಡರ್ಡ್ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟಿದ್ದೀವಿ, ಅವರೆಲ್ಲ ಮಾಡ್ತಾ ಇರ್ತಾರೆ ಅಂತ. ನಾನು ಕೇಳ್ತೀನಿ ಹೋಮ್ ಮಿನಿಸ್ಟರ್ಗೆ, ನಿಮ್ಮ ಸ್ಟ್ಯಾಂಡರ್ಡ್ ಇನ್ಸ್ಟ್ರಕ್ಷನ್ನು ಆ ಹೆಣ್ಮಗಳು ನನ್ನ ಗ್ಯಾಂಗ್ ರೇಪ್ ಆಗಿದೆ ಅಂದರೆ ಅಸಾಲ್ಟ್ ಸೆಕ್ಷನಲ್ಲಿ ಬುಕ್ ಮಾಡಿದೆ ನಿಮ್ಮ ಸ್ಟ್ಯಾಂಡರ್ಡ್ ಇನ್ಸ್ಟ್ರಕ್ಷನ್, ಇದೇನಾ ನೀವು ಮಹಿಳೆಯ ರಕ್ಷಣೆ ಮಾಡುವಂಥದ್ದು? ವಿಶೇಷವಾಗಿ ನಿಮ್ಮ ಕಾಜಿ ಅಲ್ಲಿ ದಲಿತ ಮಹಿಳೆ, ದಲಿತರ ಬಗ್ಗೆ ಕಾಳಜಿ ಇರುವಂಥ ದಲಿತರ ಮೇಲೆ ಅನ್ಯಾಯ ಆಗಿದೆ ಮಾತಾಡೋದಿಲ್ಲ. ಇಲ್ಲಿ ಅಲ್ಪಸಂಖ್ಯಾತ ಹೆಣ್ಮಗಳ ಮೇಲೆ ಅತ್ಯಾಚಾರ ಆಗಿದೆ. ನೀವು ಅಲ್ಪಸಂಖ್ಯಾತರ ರಕ್ಷಕರು, ಇಡೀ ಅಲ್ಪಸಂಖ್ಯಾತರನ್ನು ನಾವೇ ರಕ್ಷಣೆ ಮಾಡೋದು ಮತ್ತಾರಿಲ್ಲ ಅನ್ನುವಂಥ ಬಿಂಬಿಸುವಂಥವ್ರು. ಇಲ್ಲಿ ಅಲ್ಪಸಂಖ್ಯಾತ ಮಹಿಳೆಯನ್ನು ರಕ್ಷಣೆ ಮಾಡುವಂಥ ಮನಸ್ಸು ನಿಮಗಿಲ್ಲ. ಏನು ತೋರಿಸ್ತಿದೆ ಇದು ಅಂದರೆ ನಿಮ್ಗೆ ನಿಜವಾಗ್ಲೂ ಕೂಡ ಈ ಸಮುದಾಯದ ಕಾಳಜಿ ಇಲ್ಲ, ಆ ಹೆಣ್ಮಕ್ಳ ಕಾಳಜಿ ಇಲ್ಲ. ಯಾರು ಪ್ರಭಾವಿಗಳಿರ್ತಾರೆ, ಯಾರು ನಿಮಗೆ ಮತ ಹಾಕಿಸುವಂಥ ಕೆಲಸವನ್ನು ಮಾಡ್ತಾರೆ, ಅವ್ರ ಬಗ್ಗೆ ಅಷ್ಟೇ ನಿಮ್ಮ ರಕ್ಷಣೆ ಇದೆಯಾ? ಆದ್ರಿಂದ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ ಜೊತೆಗೆ ಹೆಣ್ಮಕ್ಳ ಸುರಕ್ಷತೆ ಇಲ್ಲ. ಮತ್ತು ಯಾವುದೇ ವರ್ಗದ ಹೆಣ್ಮಗಳಿರ್ಬೋದು, ಅದು ದಲಿತ ವರ್ಗಕ್ಕೆ ಸೇರಿದಿರ್ಬೋದು, ಅಲ್ಪಸಂಖ್ಯಾತ ಸೇರಿರ್ಬೋದು, ಯಾವುದೇ ವರ್ಗದ ಹೆಣ್ಮಗಳು ಕೂಡ ಇವತ್ತು ಇಲ್ಲಿ ರಕ್ಷಣೆ ಇಲ್ಲ ಅನ್ನೋದು ಬಹಳ ಸ್ಪಷ್ಟ ಆಗ್ತದೆ. ಒಂದು ರೀತಿಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಪೊಲೀಸ್ ಸ್ಟೇಷನ್ಗಳು ಕಲೆಕ್ಷನ್ಗಳ ಅಡ್ಡಾಗಿದ್ದಾವೆ. ಏನಾದರೂ ಜಗಳ ಆದರೆ ಅಲ್ಲಿ ರಾಜಿ ಪಂಚಾಯಿತಿ ಮಾಡಿ ಹಣ ವಸೂಲು ಮಾಡುವಂಥ ವ್ಯವಸ್ಥೆ ಇವತ್ತಾಗಿದೆ. ಮತ್ತು ಕೆಲವು ಕಡೆ ಅಂತೂ ಓಪನ್ ಆಗಿ ಪೊಲೀಸ್ ಇನ್ಸ್ಪೆಕ್ಟರ್ಗಳು ನಾವು ಮೇಲೆ ಎಲ್ಲ ದುಡ್ಡು ಕೊಟ್ಟು ಬಂದಿದ್ದೇವೆ, ಹಂಗೆ ಬರೋಕ್ಕಾಗಲ್ಲ, ನಮ್ಗೆ ಈ ಥರ ಆದರೆ ನಮ್ಮದು ಹಾಕಿರೋ ಬಂಡವಾಳ ಬರೋಲ್ಲ, ನೀವು ಕ್ಲಬ್ಗಳನ್ನು ಚಾಲೂ ಮಾಡಿ, ನೀವು ಇಲ್ಲಿಗಲ್ ಆಗಿ ಸರಾಯಿ ಮಾಡೋದನ್ನು ಚಾಲೂ ಮಾಡಿ ಅಂತ ಅವರೇ ಪ್ರೋತ್ಸಾಹ ಕೊಡುವಂಥ ಕೆಲವು ಪ್ರಕರಣಗಳು ಕೂಡ ಇವತ್ತು ಬಂದಿದ್ದಾವೆ. ರೂಲ್ ಆಫ್ ಲಾ ಈ ರಾಜ್ಯದಲ್ಲಿ ಇಲ್ಲ.
ಆದ್ರಿಂದ ಇದೊಂದು ರೀತಿಯಲ್ಲಿ ರೂಲ್ ಆಫ್ ಲಾ ಇಲ್ಲ ಅಂದ್ರೆ ಮತ್ತೆ ಇನ್ಯಾವ ರಾಜ್ಯ, ಯಾವ ರಾಜ್ಯ ಇರ್ತದೆ? ಇದೊಂದು ಜಂಗಲ್ ರಾಜ್ಯ ಆಗಿದೆ. ವಿರೋಧ ಪಕ್ಷಗಳು ಈ ಮಾತುಗಳನ್ನು ಎತ್ತಿದ್ರೆ.